ಎಲ್ಲರಿಗೂ ನಮಸ್ಕಾರ. ಏನು ಮುಷ್ಟೂರು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ನನ್ನೆ ನಾನು ಯೂಟ್ಯೂಬ್ ಮುಖಾಂತರ ತಾಲೂಕಿನಾದ್ಯಂತ ಜನತೆಗೆ ಕೂಡ ನಾನು ಶುಭಾಶಯಗಳನ್ನು ತಿಳಿಸಿದ್ದೆ. ಮುಷ್ಟೂರಲ್ಲಿ ನಿನ್ನೆ ಮೊನ್ನೆಯಿಂದನೂ ಕೂಡ ನಮ್ಮ ಸುಮಾರು ಜನ ಕಾಲ್ ಮಾಡಿದ್ರು. ಆ ದೇವಸ್ಥಾನ ದೇವ್ರನ್ನ ನಾವು ಪೂಜೆಗಿಟ್ಟಿದ್ದೀವಿ, ತಾವು ಬಂದು ಒಂದ್ಸಲಿ ಬಂದು ಹೋಗಬೇಕು ಅಂತ ಏನು ಹೇಳಿದ್ರು. ಅವ್ರಿಗೆ ನಾನು ಹೇಳಿದೆ, ಲಕ್ಷ್ಮೀನಾರಾಯಣನಿಗೂ ನಾಗಣ್ಣನಿಗೂ ವೆಂಕಟರಮಣನಿಗೂ ನಿಮ್ಮೂರು ಹಿರಿಯರು ಎಲ್ಲರಿಗೂ ಹೇಳಿ ನಾನು ಬರ್ತಾ ಇದ್ದೀನಿ, ಆ ದೇವರ ಆಶೀರ್ವಾದ ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಅದೇ ಪ್ರಕಾರವಾಗಿ ಆ ಗಣೇಶನ ಆ ಗಣೇಶ ಸ್ವಾಮಿಯ ಆಶೀರ್ವಾದ ಈ ಭಾಗದ ಎಲ್ಲ ರೈತರಿಗೂ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ, ಅಷ್ಟ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಆ ಗಣೇಶ ಕಾಪಾಡಲಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಈ ಆ ದೇವರ ಆಶೀರ್ವಾದ ಪಡಲಿಕ್ಕೆ ನೀವೆಲ್ಲ ಸಹಕರಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
అప్పటికి మా ఊర్లో కబడ్డీ ఆడుతూ ఉండే అప్పుడు లేదులే.